ಏನೇ ಬರಲಿ.
Welcome back to my new vlog. ಎಲ್ಲರೂ ಹೆಂಗದ್ರೆ? ಎಲ್ಲರೂ ಆರಾಮಿದ್ರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಸಂಡೇ ವ್ಲಾಗ್ ಇದು. ಸ್ವಲ್ಪ ಹುಷಾರ ಆಗೈತಿ. ನನ್ನ ಮಗಳು ಫುಲ್ ನಿದ್ದೆ ಮೂಡೊಳಗದ ಮಕ್ಕೊಂಬಿಟ್ಟಾಳ. ನಮ್ಮ ಮನೆ ನೋಡಿದ್ರೆ ಇವಾಗ ನಿಮಗೆ ತೋರಿಸ್ತೀನಿ ಬರ್ರಿ, ನನ್ನ ಟ್ರಿಸರಿ ಯಾವ ಆಕಾರ ಆಗೈತೆ ಅಂತ ಹೇಳಿ. ಆ್ಯಕ್ಚುಲಿ ನಾನು ಎಷ್ಟು ದಿನದಿಂದ ಅನ್ಕೊಳತ್ತಿದ್ದೆ, ನನ್ನ ಸೀರೆ ಎಲ್ಲ ಮಡಚಿಡಬೇಕು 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 ಅಂತಂದು, ಬಟ್ ಟೈಮ ಸಿಕ್ಕಿರಲಿಲ್ಲ. ಅದಕ್ಕೆ ಇವತ್ತು ಟೈಮ್ ಸಿಕ್ಕಿ ಟೈಮ್ ಸಿಕ್ಕೈತಿ, ಬಟ್ ಇವತ್ತು ಎಷ್ಟೊತ್ತಿದ್ರು ಮಡಚಿಡಲೇಬೇಕು ಅಂತಂದು ಎಲ್ಲ ಕಿತ್ಕೊಂಡ್ಬಿಟ್ಟೀನಿ. ಹೆಂಗೂ ಸ್ಕೂಲೂ ಇಲ್ಲ ನನ್ನ ಮಗಂದು, ನಾಳೆನೂ ಸ್ಕೂಲ್ ಇಲ್ಲ. ಎರಡು ದಿನದಾಗ ಟ್ರೆಸರಿ ಫುಲ್ ಕ್ಲೀನ್ ಮಾಡಿಬಿಡೋಣ ಅಂತಂದು ತೋರಿಸ್ತೀನಿ ಬರ್ರಿ ನಿಮ್ಗೆ ಹೆಂಗೆ ಕಿತ್ತಾಡೀನಿ ಅಂತಂದು. ನೋಡಿದ್ರೆ ಶಾಕ್ ಆಗ್ಬಿಡ್ತೀರಿ ಫ್ರೆಂಡ್ಸ್. ಇಲ್ಲೆಲ್ಲ ನನ್ನ ಸೀರೆ ಇದ್ವು, ಎಲ್ಲ ಕಿತ್ತು ಕೆಳಗೆ ಹೋಗೋದೀನಿ ನೋಡ್ರಿ ಇಲ್ಲಿ. ಇವು ನನ್ನ ಕ್ಲಿಯರ್ ಕ್ಲಿಯರ್ ಕಾಣಿಸತ್ತಿಲ್ಲ. ಎಲ್ಲ ಸೀರೆ ಕಿತ್ತು ಇಲ್ಲಿ ಒಗೆದ್ಬಿಟ್ಟೇನಿ ಕೆಳಗೆ. ಇಲ್ಲಿ ಫುಲ್ಲು ಸೀರೆ ಇದ್ವು, ಅವನ್ನೆಲ್ಲ ಕಿತ್ತೀನಿ. ಮತ್ತು ಇಲ್ಲೂ ಅದಾವು ಅಲ್ಲಿ ಕೆಳಗೆಲ್ಲ ಬಟ್ಟೆಗಳು. ಇಲ್ಲಂತೂ ನನ್ನ ಮಕ್ಕಳು, ನನ್ನ ಮಗನು, ನನ್ನ ಮಗಳು ಎಲ್ಲ ನಾನು ಮಿಕ್ಸ್ ಆಗಿಬಿಟ್ಟವು. ಫುಲ್ ಕ್ಲೀನ್ ಮಾಡಲೇಬೇಕು ಇವಾಗ. ಇಲ್ಲಿನೂ ಕೂಡ ನಾನು ಅದಾವು. ನಮ್ಮ ಮನೆಯವರು ಭಾಳ ಇಲ್ಲ ಇಲ್ಲ ಅವ್ರಿಗೆ ಜಾಗನ ಕೊಟ್ಟಿಲ್ಲ ನಾನು, ನನಗೆ ಇಟ್ಕೊಂಡ್ಬಿಟ್ಟೇನಿ. ನೀವು ಹಿಂಗೆ ನಿಮ್ಮ ಮನ್ಯಾಗ ಅಂತ ಕಾಮೆಂಟ್ ಮಾಡಿರಿ. ನಮ್ಮ ಮನೆಯವ್ರು ಬೈತಿರ್ತಾರೆ, ನೀನು ಎಲ್ಲ ಇಟ್ಕೊಂಡ್ಬಿಟ್ಟು ನಂಗೆ ಜಾಗನ ಕೊಟ್ಟಿಲ್ಲ ಅಂತಂದು. ನೋಡ್ತಿ ತೋರಿಸ್ತೀನಿ ಬರ್ರಿ ನಮ್ಮ ಮನೆಯವ್ರು ಎಷ್ಟು ಬಟ್ಟೆ ಅದಾವ ಅಂತಂದು. ಇವಿಷ್ಟು ಇವಿಷ್ಟು ಇದು ಒಂದು ಪ್ಯಾ ಶರ್ಟ್, ಇದೊಂದು ಪ್ಯಾಂಟ್, ಇದಿಷ್ಟು ಇದಿಷ್ಟು ಅವರು ನೋಡಿರಿ. ಮತ್ತು ಅದ್ರಾಗ ನನಗೂ ಇಲ್ಲಿ ಸಿಗಿಸಿಟ್ಟೆ ನೋಡಿರಿ, ನನಗೂ ಕೂಡಿಸಿಟ್ಬಿಟ್ಟೇನಿ. ಜಾಸ್ತಿ ಬಟ್ಟೆನ ಅವ್ರಿಗೆ ಜಾಗನ ಕೊಟ್ಟಿಲ್ಲ, ಬರೀ ನಾನು ನನ್ನ ಮಕ್ಕಳು ಅಷ್ಟೇ ತುಂಬಿಟ್ಟವು. ಇವಷ್ಟೇ ಅಲ್ಲದೆ ಮತ್ತು ಇನ್ನೂ ಬಟ್ಟೆ ಅದಾವೆ ಫ್ರೆಂಡ್ಸ್, ಎಲ್ಲಿ ಇಡ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ. ತಲೆ ಒಂಥರ ಹಾಫ್ ಆದಂಗೆ ಆಗ್ಬಿಟ್ಟೈತಿ. ಅದಕ್ಕೆ ಎಲ್ಲ ಸೀರೆನೂ ತೆಗೆದು ನೀಟಾಗಿ ಮಡಚಿ ಇಡಬೇಕು ಅಂತಂದು ಎಲ್ಲನೂ ತೆಗಿಯಾತೇನೆ ನೋಡ್ರಿ ಇವಾಗ. ತೆಗಿಬೇಕು ಅನ್ಸುತ್ತೆ, ಬಟ್ ತೆಗೆದ ಮೇಲೆ ಎಲ್ಲ ಮಡಚಿಡ್ಬೇಕಲ್ಲ ಅನ್ನೋದು ಅದೊಂಥರ ದೊಡ್ಡ ಹಿಂಸೆ. ಇದು ನನ್ನ ಮದುವೆ ಸೀರೆ ನೋಡಿರಿ. ಎಷ್ಟು ಐದು ವರ್ಷ ಆಯಿತು, ಎರಡು ಸತಿ ಅಷ್ಟೇ ಉಟ್ಕೊಂಡಿನಿ, ಮತ್ತೆ ಉಟ್ಕೊಂಡೇ ಇಲ್ಲ. ಇದೇ ನನ್ನ ಮದುವೆ ಸೀರೆ. ಫೀಕೋ ಫಾಲ್ಸ್ ಸಹ ಇನ್ನೂ ಮಾಡಿಸೇ ಇಲ್ಲ ನಾನು. ಒಂದು ಸತಿ ಉಟ್ಕೊಂಡಿದ್ದೆ, ಮತ್ತೆ ಉಟ್ಕೊಂಡಿಲ್ಲ. ಓಕೆ ಬರ್ರಿ, ಇವನ್ನೆಲ್ಲ ಮಡಚಿಡ್ತೀನಿ, ಮತ್ತೆ ಸಿಗ್ತೀನಂತ. ಸೊ ಇದು ನನ್ನ ಸೀಮಂತದ ಸೀರೆ. ಅಂದರೆ ಸೀರೆ ಕಾರಣ ಅಂತೀವಲ್ಲ, ಸೀಮಂತ ಅಂತೀವಿ ನಾವು ನಮ್ಮ ಊರ ಸೈಡೆಲ್ಲ. ಅದ್ರದ್ದು ಸೀರೆ ಇದು. ಎಷ್ಟು ಚಂದ ಐತಿ, ಗಿಳಿ ಹಸಿರು ಮತ್ತು ಪಿಂಕ್ ಬಾರ್ಡರ್ ಇರೋದು. ಏನಾಯಿತು ಅಂದ್ರೆ ಟ್ರಿಸರಿ ಒಳಗೆ ಜೋಂಡಿಗೆ ಅಂತಾರಲ್ಲ, ಕಾಕ್ರೋಚ್ ಎಲ್ಲ ನಂದು ಸೀರೆನ ಹಾಳು ಮಾಡಿಬಿಟ್ಟು ಒಂದು ಎರಡು ಮೂರು ಸೀರೆ ಹಾಳು ಮಾಡವು. ಡ್ರೆಸ್ ಅಂತೂ ಎಷ್ಟು ಒಂದು ಎರಡು ಮೂರು ಡ್ರೆಸ್ನೂ ಹಾಳು ಮಾಡ್ಯಾವು. ಅವನ್ನೆಲ್ಲ ಚೆಲ್ಬಿಟ್ಟಿನಿ. ಹೆಂಗಾಗುತ್ತಂದ್ರೆ ಈ ರೀತಿ ನೋಡ್ತಿರ್ಬೋದು ನೀವು ನೋಡ್ರಿ, ಫುಲ್ ಜೋಂಡಿಗೆ ಅದು ಇವೆಲ್ಲ ಹೊಲಸು ಬಂದ್ಬಿಡ್ತಾವೆ. ಹೆಂಗೆ ಎಷ್ಟು ಲಕ್ಷ್ಮಣ ರೇಖಾನ ಕೊರೆದ್ರೂ ಸಹ ಮತ್ತೂ ಬರ್ತಾವೆ. ತಲೆ ಅಂದರೂ ಆಫ್ ಆಗಿಬಿಟ್ಟೈತಿ. ಏನು ಮಾಡ್ಬೇಕನ್ನೋದು ಗೊತ್ತಾಗತ್ತಿಲ್ಲ.
ಇವಾಗ ಹಿಟ್ಟು ಸ್ಪ್ರೇ ಸಿಗುತ್ತಲ್ಲ, ಅದನ್ನು ತೊಗೊಂಬಂದು ಹಿಟ್ಟನ್ನ ಸ್ಪ್ರೇ ಮಾಡ್ಬೇಕು ನೋಡಿರಿ. ಅದಕ್ಕೆ ಎಲ್ಲನೂ ಕ್ಲೀನ್ ಮಾಡತ್ತೀನಿ, ಟೈಮ ಸಿಕ್ಕಿರಲಿಲ್ಲ ಅದಕ್ಕಾಗಿ. ಇಲ್ಲಿ ನೋಡ್ರಿ, ನಂದು ಎಂಥ ಚಂದಂದು ಸೀರೆನ ಹೆಂಗೆ ಮಾಡ್ಯಾವ ನೋಡ್ರಿ ಜೋಂಡ್ಗ್ಯಾ ಕಲಿ ನೋಡ್ರಿ. ಈ ಸೀರೆ ಇದು ನನ್ನ ಸೀಮಂತದ ಸೀರೆ. ಇದು ಒಂದು ಹಂಗೆ ತೊಗೊಂಡಿದ್ದೆ ಇದು. ಆ್ಯಕ್ಚುಲಿ ಎಷ್ಟು ಚಂದ ಐತಿ ಇದು, ಕಲರ್ ಮಸ್ತ್ ಐತಿ ಈ ಸ್ಯಾರಿದು. ಈ ಸ್ಯಾರಿ ಮೀಶೋದಾಗ ತೊಗೊಂಡಿದ್ದೆ, ಜಸ್ಟ್ ಫೈವ್ ಹಂಡ್ರೆಡ್ ಏನೋ ಕೊಟ್ಟಿದ್ದೆ ನಾನು ದಸರಾ ಹಬ್ಬಕ್ಕೆ ಅಂತೇಳಿ ತೊಗೊಂಡಿದ್ದಿದ್ದು ಈ ಸೀರೆ. ಇಲ್ಲಿ ನೋಡ್ರಿ ಹೆಂಗೆ ಮಾಡೈತೆ ನೋಡ್ರಿ, ಎಷ್ಟು ಚಂದ ಐತೆ ಇದು ಸೀರೆ. ಇದ್ರ ಬ್ಲೌಸ್ನ ನನ್ನ ತಂಗಿನೇ ಸ್ಟಿಚ್ ಮಾಡ್ಯಾಳ, ನೋಡ್ತಾ ಇರ್ಬೋದು ನೀವು ಎಷ್ಟು ಚಂದ ಸ್ಟಿಚ್ ಮಾಡ್ಯಾಳ ಆಕಿ. ಬೇಜಾರಾಗತೈತಿ ಯಾಕಂದ್ರೆ ಸೀರೆ ಎಷ್ಟು ಚಂದ ಕಲರ್ ಐತಿ, ಅದು ನೋಡ್ರಿ ಇಷ್ಟು ಡಾರ್ಕಾಗಿ ಇಲ್ಲೇನೋ ಗಲೀಜಾಗ್ಬಿಟ್ಟೈತಿ. ಇದನ್ನೇನು ವಾಶ್ ಮಾಡಿದ್ರೆ ಹೋಗುತ್ತೆ ಇಲ್ಲ ಗೊತ್ತಿಲ್ಲ, ಒಂದು ಸತಿ ಟ್ರೈ ಮಾಡ್ತೀನಿ. ಇಲ್ಲಿ ಮತ್ತು ಫುಲ್ ಕಲಿ ಅಂದ್ರೆ ಕಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ, ಫುಲ್ ಕಲಿ ಅಂದ್ರೆ ಕಲಿ ಸೀರೆ. ಒಂಥರ ಬೇಜಾರಾಗಕತ್ಬಿಟ್ಟೈತಿ. ಇನ್ನೂ ಇಷ್ಟು ಸೀರೆ ಮಡಚಿಟ್ಟಿನಿ, ಅವೆಲ್ಲ ಪೀಕೋ ಫಾಲ್. ಸರಿ ಅಪ್ಪಾಜಿ, ನೀನು ಅಲ್ಲಿ ಪೀಕೋ ಫಾಲ್ ಮಾಡಿಸೋ ಸಾರಿ ಎಲ್ಲ ಆ ಕಡೆ ಒಂದು ಕಡೆ ಇಟ್ಬಿಟ್ಟಿನಿ, ಅವನ್ನೆಲ್ಲ ಮಾಡಿಸ್ಬೇಕು. ಮಾಡಿಸಿದ್ವು ಇಲ್ಲಿ ಮಡಚಿ ಮಡಚಿ ಇಡಾತೀನಿ. ಅಷ್ಟಾಗಿ ನನ್ನ ಹತ್ರ ಸೀರೆಗಳಿಲ್ಲ, ನಾನು ಸೀರೆನ ಉಟ್ಕೊಳ್ಳಲ್ಲ ಆ್ಯಕ್ಚುಲಿ ಜಾಸ್ತಿ. ಅಂದ್ರೂ ಸೀರೆ ಇವಾಗ ಇವಾಗ ಸೀರೆ ಇಟ್ಕೋಬೇಕು ಅನ್ಸತ್ತೈತಿ, ಬಟ್ ನಂಗೆ ಸೀರೆನ ಉಟ್ಕೊಳಕ್ಕೆ ಬರಲ್ಲ, ಉಟ್ಕೊಳ್ಳೋದೊಂದು ಕಲಿಬೇಕು. ನಮ್ಮ ಗುಂಡಮ್ಮ ಇಲ್ಲಿ ಎದ್ದಾಳೆ ನೋಡ್ರಿ. ನಮ್ಮ ರೂಮ್ ನೋಡ್ರಿ ಯಾವ ಆಕಾರ ಆಗೈತಿ, ಇಲ್ಲೆಲ್ಲ ಬಟ್ಟೆನ ಹರಡ್ಕೊಂಡ್ಬಿಟ್ಟಿನಿ ಬಾಜುಕ ಇಲ್ಲಿ ಇಲ್ಲಿ ಎಲ್ಲ ನೋಡ್ರಿ. ನೀವು ನೋಡ್ಬಿಟ್ರೆ ಯಪ್ಪ ಎಷ್ಟು ಗಲೀಜು ಇಟ್ಕೊಂಡ್ರಿ ನೀವು ಅಂತೀರಿ. ಇಲ್ಲಿ ನೋಡ್ರಿ, ಇಲ್ಲಿ ಈಗ ಬಡ ಬಡ ಮಡಚಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕು ನಾನು ಫಸ್ಟ್. ಅಂದರೂ ಬೇಜಾರಾಗ್ತೈತಲ್ಲ, ಹೆಣ್ಮಕ್ಳಿಗೆ ಸೀರೆ ಅಂದ್ರೆ ಇಷ್ಟ. ಈಗ ಇಷ್ಟಪಟ್ಟಿರೋ ಸೀರೆನ ಹಿಂಗಾಗ್ಬಿಟ್ರೆ ಎಷ್ಟು ಬೇಜಾರಾಗ್ತೈತಲ್ಲ ನೋಡ್ರಿ, ಹೆಂಗಾಗೈತೆ ನೋಡ್ರಿ ಇಲ್ಲಿ. ಈಗ ಟ್ರೈ ಮಾಡ್ತೀನಿ, ಏನರ ಮಾಡಿ ಇದನ್ನು ಹೋಗ್ಸಕ್ಕೆ ಟ್ರೈ ಮಾಡ್ತೀನಿ, ಹೋಗ್ತೈತೆ ಎಲ್ಲ ಗೊತ್ತಿಲ್ಲ. ನೋಡ್ರಿ ನಿಮ್ಮ ಮನ್ಯಾಗೂ ಏನಾರು ಹಿಂಗೆ ಜೋಣ್ಗೆ ಗಿಂಡ್ಗೆ ಇದ್ರೆ ಇದಕ್ಕೆ ಏನು ಮಾಡ್ಬೇಕಂತಂದು ಹೇಳ್ರಿ ಸ್ವಲ್ಪ. ಇದು ಲಕ್ಷ್ಮಣ್ ರೇಖಾ ತೊಗೊಂಡು ಕೊರೆದ್ರೂ ಸಹ ಅದು ಹೋಗಾತಿಲ್ಲ, ಹಂಗೆ ಆಗತೈತಿ. ಅದಕ್ಕಾಗಿ ಫೈನಲಾಗಿ ಇಷ್ಟು ಚಂದ ಮಡಚಿಟ್ಟೀನಿ, ಅಷ್ಟು ಚಂದ ಅನ್ ಆಗಿಲ್ಲ ಅನ್ಸುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ನನ್ನ ಕೈಲಿ ಆದಷ್ಟು ಕ್ಲೀನ್ ಮಾಡೀನಿ. ಅದ್ರಾಗ ನನ್ನ ಮಗಳು ಒಬ್ಬಾಕಿ ಕಾಡ ಹಾಕ್ಬಿಟ್ಟಿದ್ಲು, ಅಳೋದು ಅಳೋದು ಕಿರಿಕಿರಿ ಮಾಡತ್ತಿದ್ಲು, ಸ್ವಲ್ಪ ಹುಷಾರಿಲ್ಲಲ್ಲ ಆಕೆಗೆ. ಅದಕ್ಕಾಗಿ ಅಷ್ಟು ಸೀರೆ ಡ್ರೆಸ್ಸು ಎಲ್ಲನೂ ನೋಡ್ರಿ ಎಷ್ಟು ನೀಟಾಗಿ ಮಡಚಿಟ್ಟೀನಿ ಇವಾಗ. ಮತ್ತು ಏನು ಇವೆಲ್ಲ ಬ್ಯಾಗ್, ನನ್ನ ಆಕ್ಸೆಸರೀಸ್ ಆಕ್ಸೆಸರೀಸ್ ಎಲ್ಲನೂ ಈ ಕಡೆ ಕೆಳಗೆ ಇಟ್ಬಿಟ್ಟಿನಿ. ಇಯರಿಂಗ್ಸ್, ಕ್ಲಿಪ್ಸ್, ಬ್ಯಾಗ್ ಅವೆಲ್ಲ, ಜೀನ್ಸ್ ಟಾಪ್ ಮತ್ತು ಇವೆಲ್ಲ ಇಲ್ಲಿಟ್ಟೇನೆ ನೋಡಿರಿ. ಮತ್ತು ಇಷ್ಟೆಲ್ಲ ಮಾಡುವಷ್ಟಾಗ ಟೈಮ್ ಎಷ್ಟಾಗಿತ್ತು ಹೇಳಿರಿ ಫ್ರೆಂಡ್ಸ್. ನಾನು ಏನಿಲ್ಲ ಅಂದರೂ ಒಂದು ಎರಡು ಮೂರು ತಾಸು ಕುಂತೀನಿ ಇಷ್ಟೆಲ್ಲ ಕ್ಲೀನ್ ಮಾಡೋಕ್ಕೆ. ಈ ಡ್ರಾನು ಅಷ್ಟು ಗಲೀಜಾಗಿತ್ತು. ಮತ್ತು ಇದನ್ನೆಲ್ಲ ನಂಗೆ ಬೇಕಾಗಿದ್ದು ತೊಗೊಂಡು ಬ್ಯಾಡಾಗಿದ್ದೆಲ್ಲ ಚೆಲ್ಬಿಟ್ಟೆ. ಸುಮ್ಮನೆ ವೇಸ್ಟ್ ಇಟ್ಕೊಂಡು ಕಸ ಕಸಗತೆ ಇಟ್ಕೊಂಡ್ಬಿಟ್ಟಿದ್ದೆ ನಾನು. ಅದನ್ನೇನು ನಿಮ್ಗೆ ತೋರ್ಸೋಕೆ ಹೋಗಲಿಲ್ಲ, ತೋರಿಸಿದ್ದಂದ್ರೆ ಬೈದ ಬಿಡ್ತಿದ್ರಿ ನೀವು ಕಾಮೆಂಟ್ಸ್ನಾಗ ನನಗೆ. ಅದಕ್ಕಾಗಿ ಅದೆಲ್ಲ ಮಾಡಿ ಬಂದು ಸ್ವಲ್ಪ ಈವ್ನಿಂಗ್ ದೀಪ ಹಚ್ಚಿ ಆರು ಗಂಟೆ ಆಗೇ ಬಿಡ್ತು. ಕಸ ಹೊಡೆದು ಬಾಗಿಲಿಗೆ ನೀರು ಹಾಕಿ ದೀಪ ಹಚ್ಚಿ ಈವ್ನಿಂಗ್ ಸ್ವಲ್ಪ ಮಳೆನೂ ಬೀಳಾತಿತ್ತು, ಏನಾದರೂ ತಿನ್ಬೇಕು ಅನ್ಸತ್ತಿತ್ತು. ಚುಮ್ಮರಿ ಮಾಡ್ಕೊಂಡು ಚುಮ್ಮರಿ ತಿಂದ್ವಿ. ಫ್ರೆಂಡ್ಸ್, ಕಡಲೆಬೇಳೆದು ಮಾದ್ಲಿ ಮಾಡತ್ತೀವಿ. ಆ್ಯಕ್ಚುಲಿ ನಾನು ಏನೂ ಶೂಟ್ ಮಾಡ್ಕೊಳ್ಳಿಲ್ಲ, ಯಾಕಂದ್ರೆ ಫೋನ್ನಾಗ ಚಾರ್ಜ್ ಫುಲ್ ಲೋ ಆಗಿಬಿಟ್ಟಿತ್ತು ಬ್ಯಾಟ್ರಿ. ಅದಕ್ಕೆ ಫ್ರೆಂಡ್ಸ್ ಇವಾಗ ನೋಡಿರಿ, ಇದನ್ನು ಬೇಯಿಸ್ಕೊಂಡು ಇಷ್ಟು ದಪ್ಪ ದಪ್ಪ ಮಾಡಿ ಬೇಯಿಸ್ಕೋಬೇಕು. ಇದನ್ನು ಈ ರೀತಿ ಬೇಯಿಸ್ಕೊಂಡು ಇದನ್ನು ಹಿಂಗೆ ಪುಡಿ ಪುಡಿ ಮಾಡಬೇಕು, ಹಿಂಗೆ ಪುಡಿ ಪುಡಿ ಮಾಡಬೇಕು. ಫಸ್ಟ್ ಕಡಲೆಬೇಳೆ ನಾನು ತೋರ್ಸಕತ್ತಿಲ್ಲ, ಜಸ್ಟ್ ರೆಸಿಪಿ ಏನು ತೋರ್ಸತ್ತಿಲ್ಲ, ಜಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಯಾಕಂದ್ರೆ ಒನ್ ಬೈ ಒನ್ ತೋರಿಸಿದ್ರೆ ನಿಮಗೂ ಅರ್ಥ ಆಗುತ್ತೆ. ಸುಮ್ಮನೆ ನಾನು ಇಷ್ಟು ಅರ್ಧ ಮರ್ಧ ತೋರಿಸಿದ್ರೆ ನಿಮಗೂ ಗೊತ್ತಾಗಲ್ಲ. ನೆಕ್ಸ್ಟ್ ಟೈಮ್ ಇನ್ನೊಮ್ಮೆ ಯಾವಾಗಾದರೂ ಮಾಡುವಾಗ ರೆಸಿಪಿನ ತೋರಿಸ್ತೀನಂತ. ನಾಳೆ ಕಡೆ ಸೋಮವಾರ ಇರೋದ್ರಿಂದ ನಮ್ಮ ಮನೆಯೊಳಗೆ ನಮ್ಮದು ಮನೆ ದೇವರು ಕಾಲು ಕಾಲೇಶ್ವರ ಅಲ್ಲ, ಈಶ್ವರ ಬರ್ತೈತಿ. ಅದಕ್ಕೆ ಇದು ಎಡೆ ಮಾಡೋಕೆ ಇವಾಗ ಮಾಡ್ತಾಯಿರೋದು. ಇದನ್ನಷ್ಟು ಹಿಂಗೆ ಪುಡಿ ಪುಡಿ ಮಾಡಿಕೊಂಡು ಸಕ್ಕರೆ ಜೊತೆನ ಮಿಕ್ಸಿ ಮಾಡ್ಕೊಂಬಿಟ್ರೆ ರೆಡಿ ಆಗ್ತೈತಿ. ಅಡುಗೆ ಅಂತೂ ಏನೂ ಮಾಡೋಂಗಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ನಂಗೆ ಸುಸ್ತಾಗ್ಬಿಟ್ಟೈತಿ, ಕಾಲೊಂದು ಫುಲ್ ನರ ತೊಡ್ಕೊಂಬಿಟ್ಟೈತಿ ನನಗೆ ಒಂದು ಕಾಲು. ಅದಕ್ಕೆ ಏನು ನಿಂದ್ರಕ್ಕಾಗತ್ತಿಲ್ಲ ಜಾಸ್ತಿ. ಬೆಳಗ್ಗೆ ಮಧ್ಯಾಹ್ನದಿಂತನೂ ಟ್ರೆಜರಿ ಕ್ಲೀನ್ ಮಾಡಿ ಮಾಡಿ ಸಾಕಾಗೋಗ್ಬಿಡ್ತು. ಅದಕ್ಕೆ ಈಗ ಜಸ್ಟ್ ಬರೀ ಅನ್ನ ಸಾಂಬಾರು ಒಂದೇ ಮಾಡ್ತೀನಿ, ಮತ್ತೇನೂ ಮಾಡೋಂಗಿಲ್ಲ. ನಮ್ಮ ಇನ್ನೂ ಬಾಂಡೆ ತೊಳೆದಿಲ್ಲ ನಾನು ಇವತ್ತು. ಬೆಳಗ್ಗೆ ನಾಷ್ಟ ಮಾಡಿದ್ದು, ಮಧ್ಯಾಹ್ನ ಊಟ ಮಾಡಿದ್ದು, ಇನ್ನೂ ಬಾಂಡೆ ತೊಳೆಯೋದೈತಿ. ಸೊ ರೈಸ್ ಸಾಂಬಾರು ಮಾಡಿ ಈಗ ಇದನ್ನು ಮಾಡಿಟ್ಟು ಬಾಂಡೆ ತೊಳೆದ್ಬಿಡ್ತೀನಿ, ಅಂದ್ರೆ ಮುಗಿದ್ಬಿಡ್ತೈತಿ ಎಲ್ಲ ಕೆಲಸ. ಆಮೇಲೆ ಏನೈತಿ, ಸ್ವಲ್ಪ ಬಿಸಿ ಅನ್ನ ಸಾಂಬಾರು ಮಾಡ್ಕೊಂಡು ಊಟ ಮಾಡಿ ಮಕ್ಕೊಂಡು ಮಲ್ಕೊಂಬಿಡ್ತೀವಿ. ಚುಮ್ಮರಿನೂ ತಿಂದ್ವೆಲ್ಲ, ಹೊಟ್ಟೆ ಉಬ್ಬಿದಂಗೆ ಆಗ್ಬಿಟ್ಟೈತಿ ಅದಕ್ಕೆ. ಸೊ ಇದನ್ನು ಇವಾಗ ಫುಲ್ ಹಿಂಗೆ ಮಾಡಬೇಕು. ನನ್ನ ಮಗಳು ಮಲ್ಕೊಂಡಾಳ, ಅದಕ್ಕೆ ಇಷ್ಟು ಕೆಲಸ ಆರಾಮಾಗಿ ಮಾಡತ್ತೀನಿ. ಇಲ್ಲಾಂದ್ರೆ ಆಕಿ ಎದ್ದಿದ್ಲಂದ್ರೆ ಕಿರಿ ಕಿರಿ ಮಾಡ್ತಾಳೆ, ಸುಮ್ಮನೆ ಏನೂ ಕೆಲಸನ ಮಾಡೋಕೆ ಬಿಡೋಂಗಿಲ್ಲ, ಅಳೋದು ಅಳೋದು ಮಾಡ್ತಾಳೆ. ನಾಳೆ ಮಂಡೇ ಕಡೆ ಸೋಮವಾರ ನನ್ನ ಮಗನ ಸ್ಕೂಲು ಕೂಡ ರಜೆ ಐತಿ. ನಾಳೆ ಸ್ವಲ್ಪ ಬೆಳಗ್ಗೆ ಜಲ್ದಿ ಎದ್ದು ಎಲ್ಲ ಕೆಲಸ ಕಸ ಗುಡಿಸಿ ಕಸ ಗುಡಿಸಿ ನೆಲ ಒರೆಸಿ ದೇವರಿಗೆ ಪೂಜೆ ಎಲ್ಲ ಮಾಡಿ ಎಡೆ ಮಾಡಬೇಕು. ಮತ್ತು ನಾಳೆ ಅಡುಗೆಗೆ ಏನಿಲ್ಲ, ಸಿಂಪಲ್ಲಾಗಿ ಅನ್ನ ಸಾರು, ಬದ್ನೆಕಾಯಿ ಪಲ್ಯ, ಕಟ್ನಿನ ಸಾರು ಮಾಡ್ತೀವಿ, ಬದ್ನೆಕಾಯಿ ಪಲ್ಯ, ಶಾಂಡ್ಗಿ ಮತ್ತು ಇದೊಂದು ಸ್ವೀಟ್ ಮುಗೀತು. ಹೋಳ್ಗೆ ಏನು ಮಾಡೋಂಗಿಲ್ಲ. ಅಮಾವಾಸ್ಯೆಗೆ ಇನ್ನೇನು ನಾವು ಲಕ್ಷ್ಮೀನ ಇನ್ನೂ ಕೂರಿಸಿಲ್ಲ, ವರಮಹಾಲಕ್ಷ್ಮಿನ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೋಡಬೇಕು ಹೋಳ್ಗೆ ಮಾಡ್ತೇವೆ ಅಥವಾ ಕಡುಬು ಮಾಡ್ತೀವೋ ಅನ್ನೋದನ್ನು ಶೇರ್ ಮಾಡ್ಕೊತೀನಿ ನಿಮ್ಗೆ. ಶುಕ್ರವಾರ ಮಾಡ್ತೀವಿ, ಇದೇ ಶುಕ್ರವಾರ ಮಾಡಬೇಕು ಅಂತ ಅಂದ್ಕೊಂಡೇವಿ. ಸೊ ಅದಕ್ಕಾಗಿ ನೋಡಿರಿ ಎಲ್ಲ ಪೀಸ್ ಪೀಸ್ ಮಾಡಿದೆ. ಇವಾಗ ಇದನ್ನು ಒಂದು ಗ್ಲಾಸ್ ಕಡಲೆಬೇಳೆ ತೊಗೊಂಡಿದ್ದೆ ನಾನು, ಒಂದು ಗ್ಲಾಸ್ ಸಕ್ಕರೆ ತೊಗೊಂಡೀನಿ ಈ ಗ್ಲಾಸಿಂದ.
ಸ್ವೀಟ್ ಸೇಮ್ ಆಗ್ತೈತಿ. ಸೊ ಎರಡು ಸೇರಿ ಮಿಕ್ಸಿ ಮಾಡಿ ಲಾಸ್ಟ್ಗೆ ಏಲಕ್ಕಿ ಪುಡಿ ಮತ್ತು ಗಸಗಸೆ ಹಾಕ್ಬಿಟ್ರೆ ಮಾದ್ಲಿ ರೆಡಿ. ನೀವು ಹೆಂಗೆ ಮಾಡ್ತೀರಿ ಅಂತ ಕಾಮೆಂಟ್ ಮಾಡಿರಿ, ಓಕೆನಾ ಫ್ರೆಂಡ್ಸ್? ಇವಾಗ ರೈಸ್ ಮಾಡೋಕ್ಕೆ ಇಡಬೇಕು. ರೈಸ್ ಮತ್ತು ಟೊಮೊಟೊ ಸಾರು ಮಾಡಿಬಿಡ್ತೀನಿ. ರೊಟ್ಟಿ ಚಪಾತಿ ಅಂತೂ ಮಾಡೋಕ್ಕಾಗಂಗಿಲ್ಲ ನಂಗೆ, ಅದಕ್ಕೆ. ಶ್ರೀನಿಧಿ ಇವಾಗ ಮಲ್ಕೊಂಡು ಎದ್ಲ ನೋಡ್ರಿ. ಈಕಿಗೆ ಇವಾಗ ಗುಡ್ ಮಾರ್ನಿಂಗ್ ಆಗೈತಿ, ಹೌದಿಲ್ಮ? ಓ good morning, good morning, good morning. ಇವಾಗ ಗುಡ್ ಮಾರ್ನಿಂಗ್ ಆಗೈತಲ್ಲ ನಿಂಗೆ? ಮಾರ್ನಿಂಗ್ ಆಗೈತನ? ಪಪ್ಪಿ ಕೊಡಮ್ಮ, ಗುಂಡು ಗುಂಡು ಚಿರಿ ಡಿಶುಮ್ ಮಾಡಿ ಡಿಶುಮ್ ಒಲ್ಲಿ. ರೈಸ್ ಆಗತೈತಿ, ಈ ಕಡೆ ಸಾಂಬಾರು ಕುದಿಯಾತೈತಿ ನೋಡ್ರಿ. ಮುಗೀತು ಅಡುಗೆ ಖತಮ್, ಟಾಟಾ ಬಾಯ್. ಸಾಂಬಾರು ಜಸ್ಟ್ ಐದು ನಿಮಿಷದಾಗ ಮಾಡೀನಿ ನೋಡ್ರಿ, ಟೊಮೊಟೊ ಸಾಂಬಾರು ಇದು. Quick and easy and tasty recipe ಕೂಡ. ನನಗಂತೂ ಭಾಳ ಇಷ್ಟ ಆಗ್ತೈತಿ. ಮೊದಲು ಟೊಮೊಟೊ ಸಾಂಬಾರೇ ತಿಂತಿದ್ದಿಲ್ಲ ನಾನು, ಇವಾಗಂತೂ ಟೊಮೊಟೊ ಸಾಂಬಾರು ಅಂದರೆ ಇಷ್ಟ ನನಗೆ. ಸೊ ಇವಾಗ ಇದು ಪಳ ಪಳ ಅಂತ ಕುದಿಯತೈತಿ. ಕುದ್ದ ತಕ್ಷಣ ಊಟ ಮಾಡಿ ಮಲ್ಕೊಂಬಿಡೋದು. ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸೊ ಅದಕ್ಕೆ ಇವತ್ತು ಮಾರ್ನಿಂಗ್ ಕಂಟಿನ್ಯೂ ಮಾಡತ್ತೀನಿ. ಸೋಮವಾರ ನಮ್ಮ ಮನೆ ದೇವ್ರ ವಾರ, ಪ್ಲಸ್ ಇವತ್ತು ಕಡೇ ಸೋಮವಾರ ಇರೋದ್ರಿಂದ ಮನೆಯೊಳಗೆ ಸ್ವಲ್ಪ ಕೆಲಸ ಜಾಸ್ತಿನೇ ಇದ್ವು. ಅಡುಗೆ ಮಾಡಿ ಮತ್ತು ದೋಸೆಗೆ ಒಂದು ಹಾಕ್ಬಿಟ್ಟಿದ್ದೆ ನಾನು ಅದ್ರಾಗ, ಅದೊಂದು ಕೆಲಸ. ಆ ದೋಸೆ ಮಾಡಿ ಮತ್ತು ಬ ಮತ್ತು ಸಪ್ರೇಟಾಗಿ ಬದ್ನೆಕಾಯಿ ಪಲ್ಯ ಮಾಡಿ ಮತ್ತು ರೈಸು ಸಾಂಬಾರು ಮಾಡಿ ಬಟ್ಟೆ ವಾಶ್ ಮಾಡೋಷ್ಟ್ರಾಗ ಇಷ್ಟೊತ್ತನ ಆಯ್ತು ನೋಡಿರಿ. ಟೈಮ್ ಒಂದು ಗಂಟೆ ಆಗಿತ್ತು. ಮತ್ತು ಮೀಶೋದಾಗ ಒಂದು ಪ್ಯಾಂಟ್ ಆರ್ಡರ್ ಮಾಡಿದ್ದೆ ನಾನು, ಬ್ಯಾಗಿ ಪ್ಯಾಂಟ್ ಅಂತಾರಲ್ಲ, ಎರಡು ಸೈಡ್ ಪಾಕೆಟ್ ಇರುವಂಥದ್ದು. ಮಸ್ತ್ ಅಂದ್ರೆ ಮಸ್ತ್ ಐತಿ ಪ್ಯಾಂಟ್ ಮಾತ್ರ, ಒಳ್ಳೆ ಒಂಥರ ಬ್ರ್ಯಾಂಡೆಡ್ ಪ್ಯಾಂಟ್ ಇರೋ ಥರನೇ ಐತಿ. ಜಸ್ಟ್ ನಾನು ಇದಕ್ಕೆ ಎಷ್ಟು ಕೊಟ್ಟಿನಿ ಅಂದ್ರೆ ಫೈವ್ ಹಂಡ್ರೆಡ್ ಕೊಟ್ಟಿದ್ದೆ. ಇದ್ರ ಲಿಂಕ್ ಬೇಕು ಅಂದ್ರೆ ಕಾಮೆಂಟ್ ಮಾಡಿ, ಲಿಂಕನ್ನು ಸೆಂಡ್ ಮಾಡ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಐತಿ, ನೋಡ್ತಾ ಇರ್ಬೋದು. ನಾಲ್ಕು ಪಾಕೆಟ್ ಬರ್ತಾವೆ, ಇಲ್ಲೊಂದು ಇಲ್ಲೊಂದು, ಆಮೇಲೆ ಕೆಳಗೆ ಇಲ್ಲೊಂದು ಇಲ್ಲೊಂದು ಪಾಕೆಟ್ ಬರುತ್ತೆ. ಸೊ ಬ್ಯಾಗಿ ಪ್ಯಾಂಟ್ ಮಸ್ತ್ ಅಂದ್ರೆ ಮಸ್ತ್ ಐತಿ, ಕಲರ್ ಕೂಡ ಮಸ್ತ್ ಐತಿ. ನನ್ನ ಸೈಜ್ ಟ್ವೆಂಟಿ ಸಿಕ್ಸ್ ಆರ್ಡ್ರ್ ಮಾಡಿದ್ದೆ ನಾನು, ಬರ್ತೈತೆ ಎಲ್ಲ ಅಂದ್ಕೊಂಡಿದ್ದೆ, ಬಟ್ ಟ್ವೆಂಟಿ ಸಿಕ್ಸ್ ನನಗೆ ಪರ್ಫೆಕ್ಟಾಗಿ ಕೂತಿತ್ತು. ವೇರ್ ಮಾಡಿ ಕೂಡ ನೋಡಿದೆ ನಾನು. ಸೊ ನಿನ್ನೆ ಎಲ್ಲ ಟ್ರೆಜರಿ ಅಂತೂ ಕ್ಲೀನ್ ಮಾಡಿದೆ ಫುಲ್. ಮತ್ತು ಎಲ್ಲ ಬಟ್ಟೆನ ಮಡಚಿಟ್ಟೆ. ಇಲ್ಲಿ ನಮ್ಮ ತಂಗಿಗೆ ಒಂದು ಸ್ವಲ್ಪ ಬಟ್ಟೆ ಕೊಡ್ಬೇಕು, ಸ್ಯಾರಿ ಕೊಡ್ಬೇಕಂತ ಇಲ್ಲಿ ತೆಗೆದಿಟ್ಟೀನಿ. ಆಮೇಲೆ ಪೀಕೋ ಫಾಲ್ಸ್ ಮಾಡೋ ಸ್ಯಾರಿನೂ ಎಷ್ಟು ತಗೊಂಡದವು, ಹನ್ನೊಂದು ಸೀರೆ ಅದಾವು. ಹನ್ನೊಂದು ಸೀರೆನೂ ಇಲ್ಲಿ ಸಪ್ರೇಟಾಗಿ ತೆಗೆದಿಟ್ಟೀನಿ. ಅವನು ಕೂಡ ಇವಾಗ ನೋಡಲಿ ಪೀಕೋ ಫಾಲ್ ಮಾಡೋಕೆ ಇವನು ಕೊಡಬೇಕು. ನನ್ನ ಮದುವೆ ಸೀರೆ, ಎಂಗೇಜ್ಮೆಂಟ್ ಸೀರೆ ಎಲ್ಲ ಒಟ್ಟು ಒಂದು ಎಷ್ಟು ತಗೊಂಡು ಹತ್ತು ಸೀರೆ, ಹನ್ನೊಂದು ಸೀರೆ ಅದಾವೆ ಇವು. ಹನ್ನೊಂದು ಸೀರೆನೂ ಹೋಗಿ ಒಮ್ಮಕ್ಲೆ ಕೊಟ್ಟು ಬಂದುಬಿಡ್ತೀನಿ. ಒಂದು ಆದ ತಕ್ಷಣ ಅವರು ಕಾಲ್ ಮಾಡ್ತಾರೆ, ಹೋಗಿ ಇಸ್ಕೊಂಬಂದ್ರಾಯ್ತು. ಇವಾಗ ನೋಡಿ ಮಳೆ ಒಂದು ಭಾಳ ಐತಿ ಫ್ರೆಂಡ್ಸ್ ನಮ್ಮ ಊರಾಗ. ಅದಕ್ಕಾಗಿ ನಾನು ನೋಡ್ತೀನಿ, ಈವ್ನಿಂಗ್ ಆದ್ರೆ ಈವ್ನಿಂಗ್ ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗಿ ಕೊಟ್ಟು ಬರ್ತೀನಿ, ಇಲ್ಲ ಅಂದ್ರೆ ನಾನೇ ಹೋಗ್ತೀನಿ.
ಮತ್ತು ಹೊಸ ಸ್ಯಾರೀಸ್ನ ಆರ್ಡರ್ ಮಾಡಾತಿದ್ದೆ, ಆದರೆ ಇವತ್ತು ಸಾಯಂಕಾಲನ ಆರ್ಡರ್ ಮಾಡ್ತೀನಿ. ಆರ್ಡರ್ ಮಾಡಿ ಬರ್ತಾವೆ ಸ್ಯಾರೀಸ್. ಆವಾಗ ಬಂದಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ. ಹಳೇ ಸ್ಟಾಕ್ ಎಲ್ಲ ಸ್ವಲ್ಪ ಕ್ಲಿಯರ್ ಆಗ್ಯಾವು, ಇನ್ನೊಂದು ಭಾಳ ಸ್ಯಾರಿ ಉಳಿಲ್ಲ, ಇನ್ನೊಂದು ಐದಾರು ಸ್ಯಾರಿ ಅಷ್ಟೇ ಉಳ್ಕೊಂಡವು. ಮತ್ತು ಇವಾಗ ಖಾಲಿ ಆದ ತಕ್ಷಣ ಮತ್ತೆ ಹೊಸ ಹೊಸ ಟ್ರೆಂಡಿಂಗ್ ಕೇಳ್ತಿರ್ತಾರಲ್ಲ ಜನ, ಸೊ ಮತ್ತು ಹೊಸವು ತರಿಸ್ಲೇಬೇಕಾಗ್ತೈತಿ ಅದಕ್ಕಾಗಿ. ಸೊ ಭಾಳಷ್ಟು ಜನ ನನಗೆ ವಾಟ್ಸಪ್ನಾಗ ಮೆಸೇಜ್ ಮಾಡ್ತೀರಿ, ಸಿಸ್ಟರ್ ನಾವು ಬಿಸ್ನೆಸ್ ಮಾಡಬೇಕು ಅಂದ್ಕೊಳತ್ತೀವಿ, ಹೆಂಗೆ ಎಲ್ಲಿಂದ ತರಿಸ್ತೀರಿ ಹೇಳ್ರಿ ಹೇಳ್ರಿ ಅಂತ. ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿ ನಿಮ್ಗೆ ಹೇಳಿದ್ದೆ, ನಾನು ಎಲ್ಲಿಂದ ತರಿಸ್ತೀನಿ ಸ್ಯಾರೀಸ್ ನಾನು ಅಂತ ಹೇಳಿದ್ದೆ. ಅಂದರೂ ಕೂಡ ನಿಮ್ಮ ಅವ್ರ ನಂಬರ್ ಕೊಡಿರಿ ಹಂಗೆ ಹಿಂಗೆ ಅಂತ ನೀವು ಕೇಳಾತಿದ್ರಿ. ಆಮೇಲೆ ಒಂದು ಒಬ್ರಿಗೆ ಕೊಟ್ಟಿದ್ದೆ ನನ್ನ ನಂಬರ್. ಬಟ್ ಏನು ಪ್ರಾಬ್ಲಮ್ ಆಗ್ತೈತಿ ಅಂದ್ರೆ, ಅವರು ಸ್ಯಾರೀಸ್ನ ತರ್ಸಿದ ಮೇಲೆ ಒಂದೇನಾದರೂ ಫಾಲ್ಟ್, ಇವಾಗ ಬಿಸ್ನೆಸ್ ಅಂದಮೇಲೆ ಒಂದು ಏನಾದರೂ ಫಾಲ್ಟ್ ಆಗೇ ಆಗ್ತಿರ್ತೈತಿ. ಒಂದು ಏನಾದರೂ ಫಾಲ್ಟ್ ಆಯಿತು ಅಂತಂದ್ರೆ ಆಮೇಲೆ ಇವರು ನನ್ನ ನಂಬರ್ ಕೊಟ್ಟಿರ್ತೀನಲ್ಲ, ನನ್ನ ನಂಬಿ ಅವರು ಸ್ಯಾರೀಸ್ನ ಆರ್ಡ್ರ್ ಮಾಡಿರ್ತಾರೆ. ಆಮೇಲೆ ಅದೇನಾದರೂ ಪ್ರಾಬ್ಲಮ್ ಆದರೆ ಅದು ನನ್ನ ಮೇಲೇ ಬರುತ್ತೆ, ಇವ್ರ ನಂಬರ್ ಕೊಟ್ಟರು ನಾನು ಆರ್ಡ್ರ್ ಮಾಡಿಬಿಟ್ಟೆ ಅಂತಂದು. ಸೊ ಅದಕ್ಕಾಗಿ ನಾನು ಒಬ್ರಿಗಷ್ಟೇ ಕೊಟ್ಟಿದ್ದೆ, ಮತ್ತು ಯಾರು ಎಷ್ಟು ಜನ ಕೇಳಿದ್ರು ಅವ್ರಿಗೆ ಕೊಟ್ಟಿಲ್ಲ. ನಾನು ಅವ್ರಿಗೆ ಹೇಳಿದೆ, ಚಿಕ್ಕಪೇಟೆಗೆ ಹೋಗ್ರಿ, ಬ್ಯಾಂಗ್ಳೂರಲ್ಲಿ ಚಿಕ್ಕಪೇಟೆದಾಗ ಜಗ್ಗ ಶಾಪ್ ಸಿಗ್ತಾವೆ ನಿಮ್ಗೆ, ಯಾವ ಶಾಪ್ನಾಗಾದರೂ ಹೋಗಿ ನೀವು ಬೈ ಮಾಡ್ಬೋದು. ಬಟ್ಟೆನ ನೀವು ಕೈಯಿಂದನೇ ಮುಟ್ಟಿ ನೋಡಿ ತರಬಹುದು. ಅಲ್ಲಿ ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಮತ್ತು ಸ್ವಲ್ಪ ಫುಲ್ ಕ ಅಷ್ಟು ನಿಮ್ಗೆ ಅಂದರೆ ಏನಂತಾರೆ ಕ್ವಾಲಿಟಿ ಕ್ವಾಲಿಟಿ ಮೀಡಿಯಮ್ಮು ಮತ್ತು ಪ್ರೀಮಿಯಮ್ಮು ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕೋ ನೀವು ಚಾಯ್ಸ್ ಮಾಡಿಕೊಂಡು ತರ್ಬೋದು. ಕಾಸಿಂಗೆ ತಕ್ಕಂತೆ ಕಜ್ಜಾಯ ಅಂತಾರಲ್ಲ ಹಂಗೆ, ನೀವು ಹೆಂಗೆ ಅಮೌಂಟ್ ಕೊಡ್ತೀರಿ ಹಂಗೆ ನಿಮ್ಗೆ ಕ್ವಾಲಿಟಿ ಸಿಗ್ತೈತಿ. ಬಟ್ ನಾನೇನು ಹೇಳ್ತೀನಿ, ನಾನು ಫಸ್ಟ್ ಕ್ವಾಲಿಟಿ ನೋಡ್ತೀನಿ, ನಾನು ಅಮೌಂಟ್ ನೋಡೋಂಗಿಲ್ಲ. ಯಾಕಂದ್ರೆ ಆಮೇಲೆ ಕಸ್ಟಮರ್ಸ್ಗೆ ಬೇಜಾರಾಗಬಾರ್ದಲ್ಲ, ಇಷ್ಟು ಅಮೌಂಟ್ ಕೊಟ್ಟು ನಾವು ತೊಗೊಂಡ್ವಿ ಅವ್ರ ಹತ್ರ ಕ್ವಾಲಿಟಿ ಚಲೋ ಬರಲಿಲ್ಲ ಅಂತಂದು. ಸೊ ಅದಕ್ಕಾಗಿ ಅಮೌಂಟ್ ಜಾಸ್ತಿ ಆದರೂ ಪರವಾಗಿಲ್ಲ, ನಾನು ಕೊಟ್ಟು ತೊಗೊಂಡು ಬರ್ತೀನಿ. ಏನು ಮಾಡ್ತೀನಿ, ನಾನು ಮಾರ್ಜಿನ್ ಸ್ವಲ್ಪ ಕಮ್ಮಿ ಇಟ್ಕೊಂಡು ಸೇಲ್ ಮಾಡ್ತೀನಿ ಅಷ್ಟೇ, ಇನ್ಕ್ಲೂಡಿಂಗ್ ಶಿಪ್ಪಿಂಗ್ ಚಾರ್ಜಸ್. ನೀವು ನಂಬ್ತಿರೋ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಹಂಡ್ರೆಡ್ ರುಪೀಸ್ ನಾನು ಕೊರಿಯರ್ಗೆ ಪೇ ಮಾಡಿಬಿಡ್ತೀನಿ. ಮತ್ತು ಅವರು ಜಿ ಎಸ್ ಟಿ ಹಾಕಿರ್ತಾರೆ, ಅದು ಇದು ಖರ್ಚಾಗಿ ನನಗೆ ಉಳಿಯೋದು ನೂರು ರೂಪಾಯಿ ನೂರೈವತ್ತು ರೂಪಾಯಿ ಅಷ್ಟೇ ಉಳಿಯೋದು, ನಂಗೆ ಜಾಸ್ತಿ ಅಮೌಂಟ್ ಉಳಿಯೋಂಗಿಲ್ಲ. ಸೊ ಪ್ಲೀಸ್ ಅದನ್ನು ಅರ್ಥ ಮಾಡಿಕೊಡ್ರಿ, ಡಿಸ್ಕೌಂಟ್ ಮಾಡಿರಿ ಅಂತ ಮತ್ತೆ ಕೇಳಕ್ಕೆ ಹೋಗಬೇಡ್ರಿ. ನಾನು ಈ ಮೊದಲೇ ನಾನು ಕಡಿಮೆ ಪ್ರೈಸ್ ಇಟ್ಟೆ ಸೆಲ್ ಮಾಡಾತೀನಿ, ಮತ್ತು ಅದ್ರಾಗ ಇನ್ನೊಂದು ಸ್ವಲ್ಪ ಡಿಸ್ಕೌಂಟ್ ಮಾಡಿರಿ ಅಂದ್ರೆ ನನಗೆ ಲಾಸ್ ಆಗ್ತೈತಿ. ಸೊ ಅದಕ್ಕಾಗಿ ನನಗೆ ಭಾಳ ಜನ ಕೇಳ್ತಾರೆ ಎಲ್ಲಿಂದ ತರಿಸ್ತೀರಿ ಅಂತಂದ್ರೆ, ಇನ್ನೊಂದು ಸತಿ ಹೇಳ್ತೀನಿ, ಚಿಕ್ಕಪೇಟೆಗೆ ಹೋಗಿ ನೀವೇ ಒಂದು ಸತಿ ಹೋಗಿ ಶಾಪ್ನ ವಿಸಿಟ್ ಮಾಡಿ ಸೀರೆನ ಕೈಯಿಂದ ಮುಟ್ಟಿ ನೋಡಿ, ನಿಮಗೆ ಕ್ವಾಲಿಟಿ ಎಲ್ಲ ಗೊತ್ತಾಗ್ತೈತಿ. ಅಲ್ಲಿ ನೀವು ಒಂದು ಸತಿ ಹೋಗಿ ತೊಗೊಂಡು ಬರಬಹುದು. ಸೊ ಮಿನಿಮಮ್ ನೀವು ಎಷ್ಟದ್ದು ತೊಗೋಬೇಕು ಅಂದ್ರೆ ಅವ್ರು ಹೇಳ್ತಾರೆ, ಒಂದೊಂದು ಶಾಪ್ನಾಗ ನೀವು twenty thousand, twenty five thousand, thirty ತೌಸಂಡ್ವರೆಗೂ ನೀವು ಶಾಪ್ ಮಾಡಬೇಕಾಗ್ತೈತಿ. ಸೊ ನಾನು ಹೇಳಿದೆ, ನೀವು ಏನಾದರೂ ಮನೇಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಫಸ್ಟ್ ನೀವು ಒಂದು ಹತ್ತು ಸಾರೀಸ್ ತೊಗೊಂಡು ನೋಡಿರಿ. ಹತ್ತು ಸಾರಿ ಅವರು ಕೊಡೋಂಗಿಲ್ಲ, ಯಾವ ಶಾಪ್ನವರು ಹತ್ತು ಸಾರಿ ನಿಮಗೆ ಕೊಡೋಂಗಿಲ್ಲ. ತೊಗೊಂಡ್ರೆ ನೀವು ಹತ್ತು ಇಪ್ಪತ್ತು ಸಾರಿ ಇಲ್ಲ ಇಪ್ಪತ್ತೈದು ಸಾರಿ ಹಿಂಗೆ ತೊಗೊಳ್ರಿ ಅಂತಲೇ ಹೇಳ್ತಾರೆ. ಬಟ್ ನೀವು ಅಲ್ಲಿ ಶಾಪ್ ವಿಸಿಟ್ ಮಾಡಿದ್ರೆ ಅವ್ರು ಕೊಡಬಹುದೇನೋ ಅನ್ಸುತ್ತೆ ನಂಗೆ, ಮೇ ಬಿ ಕೊಡಬಹುದೇನೋ.
ನೀವು ಇವಾಗ ಸ್ಮಾಲ್ ಆಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಮನೆಯಲ್ಲಿ ಅನ್ನೋರು ಬೇಕಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಾನು ಜಾಸ್ತಿ ಮಾರ್ಜಿನ್ ಇಟ್ಟು ಕೊಡೋಂಗಿಲ್ಲ, ಇವಾಗಲೂ ಅದೇ ಹೇಳತ್ತೀನಿ. ನಾನು ಕಸ್ಟಮರಿಗೆ ಕೊಡೋಕ್ಕಿಂತ ಒಂದು ಹಂಡ್ರೆಡ್ ರುಪೀಸ್ ಕಮ್ಮಿ ಮಾಡಿನೇ ಕೊಡ್ತೀನಿ. ಆ್ಯಕ್ಚುಲಿ ನನ್ನ ಪ್ರೈಸನ್ನೇ ನಾನು ಜಾಸ್ತಿ ಮಾರ್ಜಿನ್ ಇಟ್ಟಿರಂಗಿಲ್ಲ ಮೊದಲೇ, ಅದ್ರಾಗ ಒಂದು ಹಂಡ್ರೆಡ್ ರುಪೀಸ್ ಕಮ್ಮಿ ಮಾಡಿ ನಿಮ್ಗೆ ಸೇಲ್ ಮಾಡ್ತೀನಿ. ಆಲ್ರೆಡಿ ನಾನು ಎಷ್ಟು ಜನ ನನಗೆ ಕಾಮೆಂಟ್ ಮಾಡಿದವ್ರಿಗೆ ಪ್ರೈಸ್ನ ಡಿಸ್ಕ್ಲೋಸ್ ಮಾಡೀನಿ, ಆಲ್ರೆಡಿ ನಾನು ಹೇಳೇನಿ. ಇನ್ನೂ ಕಮ್ಮಿಗೆ ಬೇಕು ಅಂದ್ರೆ ಸಿಗಂಗಿಲ್ಲ ಫ್ರೆಂಡ್ಸ್. ನನಗೆ ಸಿಕ್ಕಿದ್ದಕ್ಕಿಂತ ಒಂದು ಐವತ್ತು ರೂಪಾಯಿ ಅಷ್ಟೇ ನಾನು ಜಾಸ್ತಿ ಹೇಳಿರ್ತೀನಿ ನಿಮ್ಗೆ. ಅಂದರೆ ಮನೇಲಿ ಬಿಸ್ನೆಸ್ ಮಾಡೋರಿಗೆ ನಾನು ಹೇಳ್ತಾ ಇರೋದು ಇದನ್ನು. ಪ್ಲೀಸ್ ಅದಕ್ಕಿಂತ ಕಡಿಮೆ ಅಂದರೆ ಕೇಳೋಕೆ ಹೋಗಬೇಡ್ರಿ, ಯಾಕಂದ್ರೆ ನಮಗೆ ಸಿಕ್ಕಿದ್ದೇ ಕಡಿಮೆ. ಇನ್ನೂ ನಾನು ಇನ್ನೂ ಕಡಿಮೆ ಕೊಟ್ಟರೆ ನನಗೆ ಏನು ಸಿಗುತ್ತೆ ಹೇಳಿರಿ. ಒಂದು ಫಿಫ್ಟಿ ರುಪೀಸ್ ಆದರೂ ನಂಗೆ ಮಾರ್ಜಿನ್ ಬೇಕಲ್ಲ. ಸೊ ಅದಕ್ಕಾಗಿ ಯಾರಿಗಾದ್ರೂ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ನನ್ನ ನಂಬರ್ ಕೊಟ್ಟಿರ್ತೀನಿ, ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಆ್ಯಂಡ್ ಕ್ಯಾಶ್ ಆನ್ ಡೆಲಿವರಿ ಕೇಳ್ತೀರಿ ಭಾಳ ಜನ. ಪ್ಲೀಸ್ ಕ್ಯಾಶ್ ಆನ್ ಡೆಲಿವರಿ ನಮ್ಮ ಹತ್ರ ಅವೈಲಬಲ್ ಇರೋಂಗಿಲ್ಲ, ಜಸ್ಟ್ ಆನ್ಲೈನ್ ಪೇಮೆಂಟ್ಸ್ ಮಾತ್ರ. ಬಟ್ ಟ್ರಸ್ಟೆಡ್ ಇರೋದು, ನೀವೇನು ಭಯ ಪಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ನೀವು ನಮ್ಮ ನನ್ನ ನಂಬಿ ನೀವು ಫಸ್ಟಿಗೆ ದುಡ್ಡು ಹಾಕಿರ್ತೀರಿ ಅಂದರೆ ನಿಮಗೊಂದು ಒಳ್ಳೆ ಸ್ಯಾರಿನ ಕಳಿಸ್ಕೊಡೋದು ಅಂದರೆ ಅದು ನಮ್ಮ ಡ್ಯೂಟಿ ಅಂತಲೇ ಹೇಳ್ಬೋದು. ನಾನು ಭಯ ಪಟ್ಬಿಟ್ಟಿದ್ದೆ ಎಲ್ಲಿ ಸ್ಯಾರೀಸ್ ಏನು ಸೇಲ್ ಆಗಂಗಿಲ್ಲೇನೋ ಅಂತಂದು. ಸೊ ಇವಾಗ ಸ್ವಲ್ಪ ಸಮಾಧಾನ ಐತಿ, ಯಾಕಂದ್ರೆ ಸ್ಯಾರೀಸ್ ಇವಾಗ ಸೇಲ್ ಆಗಾಗತ್ತವು. ಇನ್ನೇನು ಭಾಳ ಸ್ಯಾರೀಸ್ ಉಳ್ದಿಲ್ಲ ಫ್ರೆಂಡ್ಸ್, ಒಂದು ಐದಾರು ಸ್ಯಾರಿ ಅಷ್ಟೇ ಉಳ್ಕೊಂಡವು ಸ್ಮಾಲ್ ಬಾರ್ಡರ್ನ್ಯಾಗ. ಅವನು ಕಲರ್ ಕೂಡ ಚಂದ ಚಂದ ಅದಾವೆ. ಯಾರಿಗಾದ್ರೂ ಬೇಕು ಅಂದ್ರೆ ಶಾರ್ಟ್ಸ್ ಒಳಗೆ ನಾನು ಅಪ್ಲೋಡ್ ಮಾಡಿರ್ತೀನಿ, ಅಲ್ಲಿ ಹೋಗಿ ಚೆಕ್ ಮಾಡಿರಿ ಯಾವುದಾದ್ರೂ ತೊಗೊಳ್ಳೋರಿದ್ರೆ. ಪ್ರೈಸ್ ಜಸ್ಟ್ ಒನ್ ತೌಸಂಡ್. ಇವಾಗ ಯಾವ್ದು ಸಾರಿ ಆದರೂ ತೊಗೊರಿ, ನಿಮ್ಗೆ ಜಸ್ಟ್ ಒನ್ ತೌಸಂಡ್ ಅಷ್ಟೇ ನಾನು ಕೊಡಾತೀನಿ, ಫುಲ್ ಆಫರ್ ಪ್ರೈಸ್ ಒಳಗೆ ಕೊಡಾತೀನಿ. ಅದೇ ಸ್ಯಾರೀಸ್ನ ನಾನು ಲಾಸ್ಟ್ ಟೈಮ್ ಎಲ್ಲ ಲೆವೆನ್ ಫಿಫ್ಟಿಗೆ ಸೇಲ್ ಮಾಡಿದೆ, ಬಟ್ ಇವಾಗ ಎಲ್ಲ ಕ್ಲಿಯರ್ ಮಾಡಿಬಿಡೋಣ ಅಂತಂದು ಜಸ್ಟ್ ಒನ್ ತೌಸಂಡ್ಗೆ ಸೇಲ್ ಮಾಡತ್ತೀನಿ. ಯಾರ್ಯಾರು ಬೇಕೋ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ರಿ. ವೆರಿ ಲಿಮಿಟೆಡ್ ಸ್ಟಾಕ್ ಇರೋದು. ಮತ್ತು ಇನ್ನೂ ಹೊಸ ಸ್ಟಾಕ್ ಬಂದಮೇಲೆ ಅಪ್ಡೇಟ್ ಮಾಡ್ತೀನಿ ನಿಮ್ಮ ಜೊತೆಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತೆ ಒಂದು ನೆಕ್ಸ್ಟ್ ಬ್ಯೂಟಿಫುಲ್ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದು ನೋಡತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸ್ಮಾಲ್ ಸ್ಮಾಲ್ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿರಿ. Thank you.